ಇವೆಲ್ಲ ಕೂಡ ಜವಾರಿ ಮಂದಿಯವ್ರ ಜೊತೆಗೆ.
5 ಲೀಟ್ರ್ ಹೇಳ್ಯಾರ ಹಾಲು.
ಎಷ್ಟಂದ್ರಲ್ಲ ರೇಟ್?
26,000.
26,000 ಜರ್ಸಿ.
ಅವ್ರಿಗೆ ಹಾಲಿಗೆ.
20,000ದಂದೆಲ್ಲ ಇದಾ? ಓಕೆ ಓಕೆ. ನೋಡ್ರಿ ಬಾಸ್, 6 ಆಕಳ ನೀವು ತಗೊಳ್ರಿ, ನಿಮಗೆ ಒಂದು ಆಕಳು ಫ್ರೀ. ಬಂಧುಗಳೇ ಎಲ್ರಿಗೂ ನಮಸ್ತೆ ಅಂದಾಗೆ ನಾನು ಹರ್ಷದು, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇಲ್ಲಿ ನೋಡ್ತಾ ಇದ್ರಿ ಹಸು ಒಂದು ಜವಾರಿ ಮಿಕ್ಸ್ ಕ್ರಾಸ್ ಬೀಡು. ಇದೇನು ಜವಾರಿ ಸಾಯಿವಾಲು HF cross ಇಶೂನೇ 8 ಅಡಿ ಉದ್ದ ಐತಲ್ರಿ ಇದು. ಹೆಚ್ಚು ಕಡಿಮೆ ಅಳತೆ ಟೇಪ್ ಹಿಡ್ಕೊಂಡು ನೋಡಿದ್ರು ಅಷ್ಟೇ ಬರುತ್ತೆ. ಹೈಟ್ 4.5 ಅಡಿ ಹೈಟ್ ಇರುವಂಥದ್ದು. ಪ್ಯೂರ್ ನಮ್ಮ ಜವಾರಿ ಮಂದಿಗೆ ಜವಾರಿಯಾಗಿ ಸಿಗೋ ಹಸು ಒಂದೈತಿ. ನಿಮ್ಗೆ ಬೇಕಾದರೆ ಕೊಡಿಸೋ ನಿಟ್ಟಿನಲ್ಲಿ ನಾನಂತೂ ಇಲ್ಲ, ಆದರೆ ಕೊಡೋರಂತೂ ರೆಡಿ ಇದ್ದಾರೆ. ಯಾರಿದ್ದಾರೆ ಏನೋ ಇವೆಲ್ಲ ವಿಚಾರ ನಿಮ್ಗೆ ಹೇಳ್ತೀನಿ. ಬಟ್ ಪ್ಲೇಸ್ ನೋಡಿದ ತಕ್ಷಣ ನಿಮ್ಗೊಂದು ಐಡಿಯಾ ಬಂದಿರಬೇಕು. ವಿಜಯನಗರ ಜಿಲ್ಲೆಯಲ್ಲಿದ್ದೀನಿ ರೀ, ಹರಪನಹಳ್ಳಿ ತಾಲೂಕು ತೆಲಗಿ ಗ್ರಾಮದಲ್ಲಿದ್ದೀನಿ. ಸುಮಾರು ಒಂದು ಜವಾರಿ ಒಂದು ಸೇರಿಸಿ ಒಂದು 8-10 ಹಸುಗಳು ಸೇಲ್ಗಿರುವಂಥದ್ದು. ಬರೀ ಇದನ್ನೇ ಹಿಡಿತಾ ಇದ್ದೀನಿ ಅನ್ಕೋಬೇಡಿ, ಅವ್ರ ಮುಂದೆನೂ ಕೂಡ ಇದ್ದಾವೆ, ಎಕ್ಸಲೆಂಟ್ ಬ್ರೀಡ್ ಇದ್ದಾವೆ. ಯಾವ ಥರ ಇದ್ದಾವೆ, ಏನು ರೇಟಿಗೆ ಕೊಡ್ತಾರೆ ಸಾಹೇಬರು ಕೇಳಿಬಿಟ್ಟು ನಿಮ್ಗೆ ಮಾಹಿತಿ ಕೊಡ್ತೀನಿ. ನೀವು ಅಷ್ಟೇ ತಡ ಮಾಡಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ವೀಡಿಯೋನ, ದಯವಿಟ್ಟು ರಿಕ್ವೆಸ್ಟ್, ದೀಪಾವಳಿಗಾದರೂ ಒಂದು 100 ಜನ ಸಬ್ಸ್ಕ್ರೈಬರ್ ಮಾಡಿಕೊಡ್ರು ಮರೆ, ಹೋಗಲಿ. ಯಾರು ಸಬ್ಸ್ಕ್ರೈಬೇ ಮಾಡಲ್ಲ ನಾನು ವೀಡಿಯೋನ ನೋಡ್ತೀನಿ, ಅದೇ ಖುಷಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಡಬಲ್ ಖುಷಿ. ಓಕೆ ಬನ್ನಿ, ಹ್ಯಾಪಿ ದೀಪಾವಳಿ ಇನ್ ಅಡ್ವಾನ್ಸ್. ಇವೆಲ್ಲ ಕೂಡ ಜವಾರಿ ಮಂದಿಯವ್ರ ಜೊತೆಗೆ ಟಾಪ್ ಬ್ರೀಡ್ ವಿದೇಶಿ ಮಂದಿಗಳು ಕೂಡ ಸೇರ್ಕೊಂಡಿದ್ದಾರೆ. ಯಾರ್ಯಾರು ಸೇರ್ಕೊಂಡಿದ್ದಾರೆ ಏನೇನು ಇದನ್ನು ನಾನು ತೋರಿಸ್ತೀನಿ. ಈ ಕಡೆ ನೀವು ನೋಡ್ಬೇಕು, ಬ್ಯಾಕ್ ಸೈಡಲ್ಲಿ ನಿಂತಿದ್ದಾವೆ ನೋಡ್ರಿ, ಭರ್ಜರಿ ಭರ್ಜರಿಯಲ್ಲಿ. ನಾನು ಬಂದ ತಕ್ಷಣ ನನಗೆ ಇಷ್ಟಪಟ್ಟಿದ್ದ ಹಸು ಇದು. ನೀವು ಅಡರ್ ಕಂಪ್ಯಾಕ್ಟ್ ನೋಡ್ತೀರಿ, ನೀವು ಅಡರ್ ಕಂಪ್ಯಾಕ್ಟ್ ಆಗ್ಲ ಅಮ್ಮ ತಾಯಿ ಸ್ವಲ್ಪ ನಿಮ್ಮ ಕಾಲುಗಳನ್ನು ಹಾಗೆ ಹೀಗೆ ಮಾಡಿ. ಓಕೆ, ಹೆಂಗಿದೆ ಹಸು ಇದೊಂದು, ಆ ಕಡೆ ಒಂದಿದೆ ಇನ್ನೂ ಪಡ್ಡೆ. ಇವೆಲ್ಲ ಕೂಡ ಶೋ ಮಾಡ್ತಾ ಬರೀ ನಾನು ಮಾತೇ ಆಯಿತು ಅನ್ಕೋಬೇಡ್ರಿ, ಅವ್ರನ್ನ ಕರೆದು ಮಾತಾಡ್ಸ್ಬಿಡ್ತೀನಿ. ಅದು ಕಸ ಕಡ್ಡಿ ಹೊಡಿತೈತದು. ಓಕೆ ಬನ್ನಿ ಹೋಗೋಣ.
ನಮಸ್ತೆ,
ನಮಸ್ತೆ ರಫಿ ಭಾಯ್, ಹೇಳಿ ಎಷ್ಟು ಹಸುಗಳು ಇವತ್ತು?
ಹೇಳಿ ಸರ್. ಇವತ್ತೊಂದು 15 ಅದ ಸರ್.
15 ಹಸು.
ಹಾಂ, 30,000ದ ಆರಂಭ.
ಯಾವ ರೇಟಿಂದ ಆರಂಭ ಆಗೋದಿದಾವಪ್ಪ? ಏನೋ 30,000ದಿಂದ ಆರಂಭ.
30,000ದಿಂದ
ಓಹೋ, ವೆರಿ ಗುಡ್. 30,000ದಿಂದ ಆರಂಭ ಅಂತ ಹೇಳಿದರೆ
60, 70, 80, 90 ಲಕ್ಷದ ಮಟನ್ ಅದ.
1 ಲಕ್ಷದ ತನಕನೂ ಹಸುಗಳಿದ್ದಾವೆ.
ಹಾಂ, ಸ್ಟಾರ್ಟಿಂಗ್.
ಸ್ಟಾರ್ಟಿಂಗೇ ನನ್ನ ಕಣ್ಣಿಗೆ ಕಂಡಿದ್ದು ಜವಾರಿ, ಆದರೆ ಅದ್ರ ಬಗ್ಗೆ ಮಾಹಿತಿನ ತೊಗೊಳ್ತೀನಿ. ಯಾಕಂದರೆ ಇದು VIP ಇದ್ದಂಗೆ, ವೆರಿ ಇಂಪಾರ್ಟೆಂಟ್ ಪರ್ಸನ್ಗಳು ಅಂತ ಹೆಂಗಿರ್ತಾರೋ ಹಾಗೆ ವೆರಿ ಇಂಪಾರ್ಟೆಂಟ್ ಹಸುಗಳು.
ಹೌದು.
ಈಗ ನಿಮ್ಮ ಕೈಲಿರ್ತಕ್ಕಂಥ ಹೆವಿ ತಳಿ ಈ ಬ್ರೀಡು, ಈ ಹಸು ಬಗ್ಗೆ ನನಗೆ ಮಾಹಿತಿ ಕೊಡಿ ಡೀಟೇಲು.
ಹಾಂ,
ಎಷ್ಟು ಸೂಲು ಹಲ್ಲು?
ಇದು 4 ಕಲ್ಲಿದೆ, ಎರಡನೇ ಸೂಲು.
ನಾಲ್ಕಲ್ಲು, ನಾಲ್ಕಲ್ಲು ಎರಡನೇ ಸೂಲು.
ಹಾಂ,
ನೀವು ನಿಂತ್ಕೊಳ್ರಿ ಸಾಕು, ಆಮೇಲೆ ನಾವು ತಿರ್ಗಾಡ್ಸೋಣ ಅಂತೆ. ನಾನು ಏನು ನೋಡ್ತಾರೆ ಗೊತ್ತಾ, ಜನ ನಿಂತಿರೋ ಸ್ಟೈಲ್, ಕಾಲು, ಅದು ಬಾಕ್ಸು.
ಹೌದು.
ತೊಟ್ಟು ನಾಲ್ಕಲ್ಲು
ಎಲ್ಲ ನೋಡ್ಕೊಡಿ, ತೊಟ್ಟು ಗಿಟ್ಟು ಎಲ್ಲ.
ಬಿಡಿಯಾಗಿ ತೊಟ್ಟು, ನಾಲ್ಕಲ್ಲು ಬ್ರೀಡು. ಮೊದಲನೇ ಸೂಲ್ನಲ್ಲಿ ಕರು ಅದು ನಿಮಗಿಲ್ಲಲ್ಲ. ಇದು ಎಷ್ಟು ದಿನ ಇಳಿಯೋಕ್ಕೆ? ಎಷ್ಟು ದಿನ ಇದು?
ಇನ್ನೊಂದು 15 ದಿವಸ ಹೋಗ್ತೈತಿ, ಇನ್ನೊಂದು 8 ದಿವಸ.
15 ದಿವಸ, 8 ದಿವಸ.
ಹಾಂ, ಇದಕ್ಕೆ ಬರೀ 75,000.
ಬೆಲೆ ಏನು ಕಟ್ಟಿದ್ದೀರಪ್ಪ? 75,000 ಪಡ್ಡೆ, ನಾಲ್ಕಲ್ಲು ಪಡ್ಡೆ, ಎರಡನೇ ಲ್ಯಾಕ್ಟೇಷನ್ನು. ನಿಮಗೆ ಹಂಪು ಹಿಂಪು ಎಲ್ಲ ತೋರಿಸುವ, ಬೆನ್ನು ತೋರಿಸುವ, ನಡ ನಾಡಿ ತೋರಿಸ್ಬೇಕು ಅಂತೇಳಿದ್ರೆ ಹೆವಿ ಗಾತ್ರದ ಹಸು.
ಭಾರಿ ಸೈಜ್ ಇದೆ.
ತೆಲಗಿ ಅವರ ಬಳಿ ಇರ್ತಕ್ಕಂಥ ಹಸು ಬ್ರೀಡ್ ಬಂಧುಗಳೇ ಇದು. ಅಡರ್ ಕಂಪ್ಯಾಕ್ಟ್ ಯಾವುದು ಕಟ್ಟಾಗಿಲ್ಲ, ಜೋಲ್ ಗೆಚ್ಚಲಿಲ್ಲ, ಹಿಂಗಿದೆ ಬಾಕ್ಸು. ನಾಲ್ಕು ಜನ ನೋಡಿದರೆ ಹೌದು ಅನ್ಬೇಕು ಖಂಡಿತ. ಬನ್ನಿ ಪರಿಶೀಲಿಸ್ಕೊಳ್ಳಿ, ನೇರ ಭೇಟಿ ಆದಷ್ಟು ಮಾಡಿ. ಕಾಲ್ ಮಾಡ್ತೀರಾ, ನಂಬರ್ ಕೊಟ್ಟಿರ್ತೀನಿ, ಮಾತಾಡಿ. ಆದರೆ ನೇರವಾಗಿ ಬಂದು ಆದಷ್ಟು ಹಸು ಪರಿಶೀಲನೆ ಮಾಡ್ಕೊಂಡು ಖರೀದಿ ಮಾಡುವಂಥದ್ದು ಸೂಕ್ತ. ಇದೇ ಹತ್ರ ಎಷ್ಟು ಹಸುಗಳಿದ್ದಾವೆ ತೋರಿಸ್ಕೊಂಡು ಹೋಗ್ರಿ. ನಡೀರಿ, ಕಟ್ಟಿ ನಡೀರಿ. ಇದು ಪಡ್ಡೆ ಇರಂಗೆ ಕಾಣ್ತದೆ, ಬ್ಲ್ಯಾಕ್ ಬ್ಯೂಟಿ.
ಎರಡಲ್ಲಿದೆ.
ಎರಡು ಹಲ್ಲ? ಎರಡು ಹಲ್ಲು. ಬಾರಮ್ಮ ತಿನ್ನುವಂತೆ ಬಾ. ಎಂಥ ಸೊಪ್ಪು ಹಾಕಿದ್ರೆ ತಿನ್ನುತ್ತೇನ್ರಿ ಇದು?
ಏ ಏನಾರ ಹಾಕ್ರಿ ನೀವು, ಕಸ ಕಸ ಹಾಕ್ರಿ ಹಂಗೆ ತಿಂತೈತಿ.
<laughs> ಹಾಂ, ಇಲ್ಲಿ ಕೂಡ ಎರಡು ಹಲ್ಲು ಪಡ್ಡೆ ಇಟ್ಕೊಂಡಿದ್ದಾರೆ. ಒಂದು ನಿಮಿಷ ರಫಿ ಭಾಯ್ ತಡೀರಿ, ಜಾಸ್ತಿ ದೂರ ಹೋಗೋದು ಬೇಡ. ಎರಡು ಹಲ್ಲು. ಇದೇನು ಮೊದಲನೇದ ಸೂಲು?
ಹ್ಞೂ ಹಾಂ, ಫಸ್ಟ್ನೇ.
ಸೂಲು ಮೊದಲನೇದಾ? ಫಸ್ಟ್ನೇದು, ಮೊದಲನೇ ಸೂಲು ಪಡ್ಡೆ. ಹೆವಿ. ನಿಮ್ಮ ಮನೆಗೆ ಹೋಗಿ ಕೂಡ ನಾಲ್ಕು ಜನ ಹೌದಂದರೂ ಕೂಡ ಒಪ್ಕೋಬೇಕು. ನಾನು ಎಲ್ಲ ಹಸುಗಳು ಅಪ್ರಿಷಿಯೇಟ್ ಮಾಡಲ್ಲ, ಇರೋ ಹಸುಗಳನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಬಂದು ನೇರವಾಗಿ ಭೇಟಿ ಮಾಡ್ಕೊಂಡು ಪರಿಶೀಲಿಸ್ಕೊಳ್ರಿ. ರಫಿ ಭಾಯ್, ಬೆಲೆ ಏನು ಕಟ್ಟಿದ್ದೀರ?
ಇದಕ್ಕೆ 65,000 ಹೇಳ್ತೀವಿ.
65,000 ಕೇವಲ.
ಎಲ್ಲ ದೀಪಾವಳಿ ಆಫರ್.
ದೀಪಾವಳಿ ಆಫರ್. ಓಕೆ, ಎಲ್ಲರೂ ದೀಪಾವಳಿ ಆಫರ್ ಹಿಂಗೆ ಅಡ್ವಾನ್ಸ್ ಕೊಡ್ತಾ ಹೋಗ್ರಿ, ಒಳ್ಳೇದಾಗಲಿ. ಚೆನ್ನಾಗಿದೆ ಅಲ್ಲ ಇದು?
ಹಾಂ, ಎರಡಲ್ಲಿದೆ ನೋಡಿ.
ಹಾಲ್ ಬ್ಲಾಕ್, ಎರಡು ಹಲ್ ಪಡ್ಡೆ, ನಿಂತಿರೋ ಸ್ಟೈಲ್ ನಿಮ್ಗೆ ತೋರಿಸ್ತಾ ಇದೆ.
ಹಾಂ ಹಾಂ, ಎರಡಲ್ಲಿದೆ. ಹ್ಞೂ,
ಇನ್ನೂ ನಿಮಗೆ ನಾಲ್ಕು ಸೂಲು. ದಯವಿಟ್ಟು ನೀವು ಯಾರಾದರೂ ಆಯ್ಕೆ ಮಾಡೋದಿದ್ರೆ ಎರಡು ಹಲ್ಲು ನಾಲ್ಕು ಹಲ್ಲು ಒಳಗೆ ಆದಷ್ಟು ಚಂದ ಇರ್ತಂಗೆ ಬಿಡು, ಕಳಿಯಲ್ಲ ಈ ಥರ ಬೇಕು ಅಂತೇಳಿದರೆ.
ಇನ್ನೂ 5 ಸೂಲು ಉಂಡ್ರೆ ರೊಕ್ಕ ಕಳೆಯಲ್ಲ ಅವರು. ಹಾಂ, ಹೆಚ್ಚು ಕಮ್ಮಿ ಬೋಡಿ
ಆಮೇಲೆ ಬೋಡಿ ಇದು ಜಾತಿ ಹಸ ರೀ. ಬೋಡಿ ಕಿವಿ ಗಿವಿ ಕಣ್ಣು ಗಿಣ್ಣು ಜೋರಿದೆ. ಬೋಡಿ ಎಲ್ಲೂ ಕೋಡ್ ಸುಟ್ಟಿಲ್ಲ, ಜಾತಿ ಹಸ.
ಇದ್ರಿಗೆ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ. ಇನ್ನೂ 65 ಅನ್ನಂಗಿಲ್ಲ, ಕೊಡೋದೆ.
ಹಾಂ ಹಾಂ, ಹೆಚ್ಚು ಕಡಿಮೆ ಕೊಡ್ತೀರಿ ಇದ್ರಿಗೆ ಬಂದರೆ.
ಹಾಂ, ಎಲ್ಲಾರ ಕೇಳ್ರಿ, ಭಾರಿ ಸಾದಿ ಅದು.
ಸಾದಿ ಇರಲಿ. ಅವು ಮೊದಲನೇ ಲ್ಯಾಕ್ಟೇಷನು ಮನೆಗೆ ಅವನು ಹೊಂದ್ಕೊಂತಂದ್ರೆ ಆತು.
ಹ್ಞೂ,
ರೆಡ್ ಮಿಕ್ಸ್ ಹಿಂದೆಗಡೆ ಸ್ವಲ್ಪ ಹೊಡಿತಾ ಇತ್ತು ಶೈನು. ಕೇಳಿದ್ರಲ್ಲ, 60+ ಆಯ್ಕೆ ಮಾಡ್ಕೊಳ್ಳೋ ನಿಮ್ಮದು ಜವಾಬ್ದಾರಿ. ಬಂದು ನೇರವಾಗಿ ಭೇಟಿ ಮಾಡಿದ್ರೆ ಆದಷ್ಟು ಸೂಕ್ತ, ನನ್ನ ಸಲಹೆ. ಇದು ಯಾವ್ದು ಬರುತ್ತೆ ರಫೀಕ್?
ಇದು ಜರ್ಮನ್.
ಜರ್ಮಾನು ಹಾಲ್ ಬ್ಲಾಕ್ ಮಿಕ್ಸು.
ಹಾಂ, ಆಲ್ಬರ್ಟ್
ಸ್ನೇಹಿತರೆ, ಈ ಬ್ಯಾಕ್ ಕಂಪ್ಯಾಕ್ಟ್ ಏನಿದೆ, ಲೆಗ್ ಸ್ಕೋರು ಮತ್ತು ಅಡರ್ ಸ್ಕೋರ್. ಅಡರ್ ಅಂತ ಹೇಳಿದ್ರೆ ತೊಟ್ಟುಯಿಂದ ಹಿಡಿದು ನರಗಳಿಂದ ಹಿಡಿದು ಆಮೇಲೆ ಈ ಏನು ತೊಟ್ಟುಗಳ ಗಾತ್ರ ಆಗಿರ್ಬೋದು, ಇವೆಲ್ಲ ಕೂಡ ಒಂದು ಇಂಪ್ಯಾಕ್ಟು, ಮೀಡಿಯಮ್ ಕಾಂಪ್ಯಾಕ್ಟು ನಿಮಗೆ ಇರುವಂಥದ್ದು. All black German face mix ಇರುವಂಥ ಬ್ರೀಡು. ಎಷ್ಟನೇ ಸೂಲು ಹಲ್ಲಪ್ಪ?
ಇದು ಎರಡನೇ ಸೋಲ್ರಿ.
ಎರಡನೇ ಸೂಲು.
ಹಾಂ,
ಹಲ್ಲು ಕಡೆ ಹಲ್ಲ?
ಕಡೆಯಲ್ಲು ಕಡೆಯಲ್ಲು.
ಕಡೆ ಹಲ್ಲು. ಹೆವಿ ಗಾತ್ರ ಇದೆ, ಬ್ಯಾರೆಲ್ ದೊಡ್ಡದಿದೆ.
ಹ್ಞೂ,
ಇವೆಲ್ಲ ರೇಟು ಕಟ್ಟಿದ ಹಿಂಡಿರೋದು.
ಇದೆಲ್ಲ 12-13 ಲೀಟ್ರ್ ಹಿಂಡಿದ್ದಿದ್ದು. ಹಾಂ, ಫಸ್ಟ್ನೇ ಸೂಲ 10-10 ಲೀಟ್ರ್ ಬಂದೈತಿ, ಈಗ ಒಂದು 12 ಲೀಟ್ರ್ ಬರ್ತೈತಿ.
ಹ್ಞೂ ಹ್ಞೂ ರೇಟ್ ಹೆಂಗೆ?
ರೇಟ್ ಇದಕ್ಕೆ 72 ಹೇಳ್ತೀವಿ.
72, 72,000 ರುಪೀಸ್ ಇರುವಂಥ ಹಸು ತೆಲಗಿಲಿದೆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು, ದಾವಣಗೆರೆಯಿಂದ ಹತ್ತಿರ ಇದೆ, ಏನಂತ ದೂರ ಏನಿಲ್ಲ. ಬನ್ನಿ ನೋಡೋಣ ಬಸ್, ನೋಡೋಣ. ಇಳ್ದೈತಾ ಇದು? ಇಲ್ಲ, ಕಬ್ಬದಾ?
ಹಬ್ಬದ್ದು ಇದು. ಹ್ಞೂ,
ಓಕೆ, ಇಳ್ದಿರೋದು ಇದೆ. ಒಂದ ಎರಡು ಇಳ್ದಿರೋದು?
ಹಾಂ, ಅದು ಮಂದಿ ಇದಿತ್ತು, ಬೆಳಗ್ಗೆ ಇದಿತ್ತು, ಒಣಗಾರ ಇದ್ದಿತ್ತು ಅದು.
ಬೆಳಗ್ಗೆ ಹೆಣ್ಣುಗರ ಹಾಕಿದೆ. ಹಾಲು ಲಕ್ಷ್ಮಿ
ಬೆಳಗ್ಗೆ ಬಂದು ಇಳ್ದಾವ, 6 ಕೊಟ್ಟಿವಲ್ಲೇ.
6 ಕೊಟ್ಟಿದ್ದೀರಾ?
ಹಾಂ, 6 ಬೆಳಗ್ಗೆನೇ ಕೊಟ್ಟಿವಿ.
ನಾವೇ ಲೇಟ್ ಆಗಿದ್ದೀವಿ. ಓಕೆ,
6 ಬೆಳಗ್ಗೆನೂ ಕೊಟ್ಟಿವಿ.
ದೇವಿ ಹತ್ರ ಇರುವಂಥ ಬೆಳಗ್ಗೆ ಕೊಟ್ಟಿದ್ದಾರಂತೆ. ಎಷ್ಟನೇ ಸೂಲು ಹಲ್ಲಿಂದಪ್ಪ ಇದು?
ಇದು 4ರಲ್ಲಿ ಇದೆ ಇದು.
4 ಹಲ್ಲು ಬ್ರೀಡು.
ಹ್ಞೂ,
ಓಕೆ, ಇದು ಪಡ್ಡೇನೆ. ಇಳಿದ್ರೆ ಎರಡನೇದಾ?
ಎರಡನೇದು.
ಹಾಂ ಹಾಂ. ಬೆಲೆ ಏನು ಕಟ್ತಾ ಇದ್ದೀರಿ ಹೆಂಗೆ?
ಇದು 55,000 ಹೇಳ್ತೀವಿ.
55,000 ಇಳಿದಿರತ್ತೆ. ಕರ 4 ಹಲ್ಲು ಚೆಕ್ ಮಾಡ್ಕೋಬೋದು ತಾವು ಬಂದುಬಿಟ್ಟು. ಹಲ್ಲು ಏನು ಪಾಪ ತೋರಿಸ್ತಾರೆ, ಅವ್ರ ಹಲ್ಲಲ್ಲ, ಹಸು ಹಲ್ಲು
ಹಸು ಎಲ್ಲ ತೋರಿಸ್ತದೆ, ನಮ್ಮಲ್ಲೆಲ್ಲಿ ತೋರಿಸ್ತೀವಿ, ನಮ್ಮಲ್ಲ ಎಲ್ಲ ಸವಾಗಿರ್ತವೆ.
ನೋಡ್ಕೊಂಡು ಒಂದ್ಸತಿ ನೀವು ಹಲ್ಲು ಸವಾಗಿದ್ದಾವೆ, ಹಸು ಹಲ್ಲು ನೋಡ್ಕೊಳ್ರಿ, ಪರಿಶೀಲಿಸ್ಕೊಳ್ರಿ, ಚೆನ್ನಾಗಿ ನೋಡ್ಕೊಂಡು ಒಯ್ಯಿರಿ. 55,000 ಹೇಳಿದರೆ ಆಮೇಲೆ ಇನ್ನೊಂದು ಕಿವಿ ಮಾತು ಕೂಡ ಅಂದಿದ್ದಾರೆ, ಬಂದಮೇಲೆ 2,000 1,000 ಹೆಚ್ಚು ಕಡಿಮೆ ಆಗ್ಬೋದು ಅಂತ. ಆಗಲಿ, ಅದ್ರಾಗೇನಿಲ್ಲ, ಒಳ್ಳೆಯದು. Okay boss, thank you. German ಮತ್ತು ಬ್ಲ್ಯಾಕ್ ಮಿಕ್ಸ್ ಇರುವವರು ಕೋಡಬೇಕು ಇರಬೇಕು, ನಮಗೆ ಸ್ವಲ್ಪ ಲೆಂತ್ ಇರೋಂಥ ಬ್ರೀಡ್ ಬೇಕು, ಕೊಟ್ಟಿಗೆ ಸಾಧಾರಣ ಕೊಟ್ಟಿಗೆ ಬೇಕು ಅಂದರೆ ಈ ಥರ ಹಸುಗಳು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಬ್ಯಾರಲ್ಲು ಕೂಡ ಇದು ದೊಡ್ಡದಿದೆ, ಕಾಂಪ್ಯಾಕ್ಟ್ ಅಡರಿದೆ, ಬ್ಲ್ಯಾಕ್ ತೊಟ್ಟು. ಸುಮ್ಮನೆ ನಿಂತ್ಕೊಳ್ಳಿ ಅಷ್ಟೇ, ನೋಡ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನೋಡಿದ್ರೆ ಬ್ಲ್ಯಾಕ್ ತೊಟ್ಟು, ಬಿಡಿ ತೊಟ್ಟಾಗಿರ್ತಕ್ಕಂಥದ್ದು ಬ್ರೀಡು.
ಇವಾಗ ನೋಡ್ರಿ, 4 ಬಿಡಿ ಬಿಡಿ.
ಲೆಗ್ ಸ್ಕೋರ್ ಚೆನ್ನಾಗಿದೆ, ಹೆವಿ ಗಾತ್ರದ ಲೆಗ್, ಕಾಲುಗಳು, ಪಾದಗಳನ್ನು ಕೂಡ ನೋಡಬೇಕಾಗ್ತದೆ ಅಂತಾರೆ. ಫೀಟು ಕೂಡ ಆಗಿದೆ. ಎಷ್ಟನೇ ಸೂಲು ಹಲ್ಲಿಂದಪ್ಪ?
ಇದು ಕಡೆಯಲ್ಲು.
ಕಡೆ ಹಲ್ಲು ಬ್ರೀಡ್ ಇದು.
ಹ್ಞೂ, ಇದು ಇದ್ರೆ ಎಳ್ಳೆ ಸುಳ್ಳು.
ಓಕೆ, ಇಳಿದ್ರೆ 2. ಹಾಂ ಹಾಂ, 15 ಡೇಸ್ ಟೈಮ್ ಇದೆ.
ಇನ್ನೂ ಒಂದು 15 ದಿವಸ ಟೈಮ್ ಇದೆ ಇದು. ಹ್ಞೂ,
ವೈಟ್ ಮತ್ತು ಬ್ಲ್ಯಾಕ್ ಅಂದರೆ ಕಪ್ಪು ಮತ್ತು ಬಿಳಿ ಕೋಡಿನ ಹಸು, ಜರ್ಮನ್ನು ಬ್ಲ್ಯಾಕ್ ಮಿಕ್ಸ್.
ಜರ್ಮನ್.
ಆದಷ್ಟು HF ಅಲ್ಲಿ ವೈಟ್ ಕಡೆ ಹೋಗ್ತಾ ಇದೆ ಅಂತಾರೆ, ಅದು ಬ್ಲ್ಯಾಕ್ ಕಡೆನೂ ಜಾಸ್ತಿ ಇದೆ, ನೋಡ್ಬೋದು. ಬೆಲೆ ಏನು ಕಟ್ಟಿದ್ದೀರಾ ಬಾಸ್?
ಇದಕ್ಕೆ 75
75,000 ಹೇಳಿದ್ದಾರೆ. ಆಯ್ತು, ನೋಡುವ.
ಆಕಳ ಹಾಲಿಗೂ
ಹಾಲಿನ ಹಸು ಬೇಕಾದ್ರಲ್ಲೂ ಕೂಡ ಆಯ್ಕೆ ಮಾಡ್ಕೋಬೋದು.
8-9 ಲೀಟ್ರ್ ಹಿಂಡಿತೀವಿ.
ಮನೆಗೆ ಹೋದ್ಮೇಲೆ ತುಂಬ ಚಂದ ಕ್ಯಾಲ್ಶಿಯಂ ಮಿನರಲ್ಸ್ಗಳನ್ನು ಮೇಂಟೈನ್ ಮಾಡಿರಿ HF ಹಸುಗಳನ್ನು. ಆದಷ್ಟು ನೀವು ಯಾವುದೇ ಹಸು ಅಂತ ಬಂದಾಗ, ಅದರಲ್ಲೂ ವಿಶೇಷವಾಗಿ HF ಹಸುಗಳು ಬಂದಾಗ ವೈದ್ಯರ ಬಳಿ ಕ್ಯಾಲ್ಶಿಯಮು ಮಿನರಲ್ಸನ್ನು ಬಳಸ್ಕೊಂಡು ಫೀಡ್ ಅದೆಷ್ಟು ತಿನ್ನುತ್ತೆ ಅಷ್ಟು ಫೀಡ್ ಕೊಟ್ಕೊಂಡು ಇರಬೇಕು. ಫೀಡ್ ಕಡಿಮೆ ಮಾಡಿದರೆ ಹಸು ಕಡಿಮೆ ಆಗುತ್ತೆ, ಅಂದರೆ ವೆಯ್ಟ್ ಕಡಿಮೆ ಆಗುತ್ತೆ, ಹಾಲು ಕಡಿಮೆ ಆಗುತ್ತೆ. ಇವೆಲ್ಲ ಕಾರಣ ಇರ್ತವೆ. ವಿಡಿಯೋದಲ್ಲಿ ನಾವು ಹೇಳ್ತಾ ಇರ್ತೀವಿ. ಇಲ್ಲೊಂದಿದೆ, ಇದನ್ನು ಕರು ಹಾಕಿದ ಇಲ್ಲಲ್ಲ, ಇದು ಗಬ್ಬದ ಹಸು, HF ಹಾಲು ಬ್ಲಾಕು.
ಇದು ಗಬ್ಬೈತಿ.
ರಫಿ ಭಾಯ್, ಎಷ್ಟನೇದು ಸೂಲು ಹಲ್ಲು?
ಇದು ಆರಲ್ಲಿದೆ, ಒಂದೇ ಸೂಲು.
ಆರು ಹಲ್ಲ.
ಹ್ಞೂ,
ಹಾಂ ಹಾಂ ಹಾಂ. ಹಿಂದಳೆ ಎಂತ ಜಾಸ್ತಿ ದೂರ ಹೋಗೋದೇನು ಬೇಡ, ಏನು ಅದು ಸಾಕು, ನಮ್ಗೆ ನಡೀತೈತೆ ಇಲ್ಲ ಅನ್ನೋದನ್ನ ನೋಡ್ಕೋಬೇಕಷ್ಟೇ.
ಆರಲ್ಲಿದೆ, ಆರಲ್ಲಿದೆ.
ಹಾಂ, ಅಡರ್ ಗೊತ್ತಾಗತ್ತೆ ನಡಿಯಾಕರ ಅಂತ. ಆರು ಹಲ್ಲಿನ ಬೀಡಿದು. ಬೆಲೆ ಏನು ಕಟ್ಟಿದ್ದೀರಪ್ಪ?
ಇದಕ್ಕೆ 82 ಹೇಳ್ತೀವಿ.
82,000 ಕಟ್ಟಿದ್ದಾರೆ, 82. ಓಕೆ ಬಾಸ್,
ಚಿಕನ್ ಬಂದು ಕೊಡ್ತೀವಿ, ಎದ್ರಿಗೆ ಬರ್ಬೇಕು.
ಹೆಚ್ಚು ಕಡಿಮೆ ಬಂದರೆ ಸಿಗುತ್ತೆ.
ಚಿಕನ್ ಕೊಡೋದು 5,000 ಹೆಚ್ಚು ಕಮ್ಮಿ ಕೊಡೋದು.
Okay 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 boss, okay boss, ಆಗ್ಬೋದು. ತಿರ್ಗಮ್ಮ ತಿರ್ಗಮ್ಮ.
ಒಂದು 12 ಲೀಟ್ರ್ ಹಾಲು ಬರ್ತೈತೆ ನೋಡ್ರಿ.
12 ಲೀಟ್ರ್ ಹಾಲು ಈ ಹಸುವಿಂದ. ಹಾಲ್ ಬ್ಲಾಕ್ ವೈಟ್ ಮಿಕ್ಸ್ ಪ್ಯಾಚಸ್ ಇದೆ. ಅದು ಹಾಲು ಮನೆಗೆ ಹೋದಾಗ ಹೆಲ್ತಿ ಇರುವಂಥ ಹಸು ನೋಡ್ಕೊಂಡು ಫೀಡಿಂಗ್ ಕರೆಕ್ಟಾಗಿರಬೇಕು ಅಂತೇಳಿ. ಕರು ಹಿಡ್ಕೊಳ್ರಿ ಸರ್, ಯಾರೋ ಹೆಲ್ಪ್ ಮಾಡಿರಿ. ಇದು ಎಷ್ಟು ಹಲ್ಲಿಂದಪ್ಪ ಇದು?
ಇದನ್ನು ಆರಲ್ಲಿದೆ,
6 ಹಲ್ಲು ಬ್ರೀಡು. ಕರು ಹಾಕಿದೆ ಕಣ್ರೆ, ಬೆಳಿಗ್ಗೆ ಹಾಕಿದೆ ಅಂತೆ.
ಬೆಳಗ್ಗೆ ಹಾಕಿದ್ದು ಕರು.
ಹೆಣ್ಗರು ಸಿಕ್ಕಿದೆ. ಇದು HF mix cross breed ಇದೆ, ವೈಟ್ ಲೆಗ್ಸ್ ಇರುವಂಥದ್ದು. ಹಾಲ್ ಬ್ಲಾಕ್ ಕಡೆ ಹೋಗ್ತಾ ಇದೆ ಹಸು ಇದು. ಅದ್ರ ಮಗು ಮಾತ್ರ ಪ್ಯೂರ್ ಜರ್ಮನ್ನ ನೋಡ್ತಾ ಇದೆ. ವೈಟ್ ಕಡೆ ಹೋಗ್ತಾ ಇದೆ, ಬ್ಲಾಕ್ ಸೈಡ್ ಮಿಕ್ಸ್ ಇದೆ. ಈ ಥರ ಕರು ಬೇಕು ಅಂದರೆ ಈಗಲೇ ಲೆಂತ್ ಇದೆ, ಬೆಳಿಗ್ಗೆ ಹಾಕಿರೋ ಕರು ಇದು.
ಬೆಳಗ್ಗೆ ಹಾಕಿ.
ರೇಟ್ ಹೆಂಗೆ ಕಟ್ತಾ ಇದ್ದೀರಪ್ಪ?
ಇದಕ್ಕೆ ಬರೀ 56,000 ಹೇಳ್ತೀವಿ ನೋಡಿ.
56,000 ಇಳಿದಿದೆ. ಹೆಣ್ಗರು ಸಿಗುತ್ತೆ.
ಒಂದು 6-7 ಲೀಟ್ರ್ ಹಾಲು ಬರ್ತೈತೆ.
6-7 ಲೀಟ್ರ್ ಹಾಲು ಸಿಗುತ್ತಂತೆ ಗೀಬ್ದ ಹಾಲು. ಬಿಡ್ರಿ, ಚೆನ್ನಾಗಿ ಮಾಡಿದ್ರಿ ಕರು. ಸ್ನೇಹಿತರೆ, ಇದು ನೋಡ್ತಾ ಇದ್ರಲ್ಲ, ಲೊಕೇಶನ್ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ ನಿಮಗೆ. ಈ ರಫಿ ಅಂತ ಹೇಳಿದ್ರೆ ತೆಲಗಿ ಗ್ರಾಮದಲ್ಲಿ ಹಸುಗಳು ಈ ಹಿಂದೆ ಅಂತಲ್ಲ, ತುಂಬ ದಿನಗಳಿಂದ ತರ್ತಿದ್ದಾರೆ, ಮಾರಾಟ ಮಾಡ್ತಿದ್ದಾರೆ. ನಮಗೆ ಪರಿಚಯ ಆಗಿದ್ದು ರೀಸೆಂಟಾಗಿ. ಒಳ್ಳೆ ಬ್ರೀಡ್ ತಳಿಗಳು ಬರ್ತಾ ಇದಾವೆ ಇಲ್ಲೂ ಕೂಡ ಅನ್ನೋ ಮಾತಿಗಾಗಿ ಬಂದಿದ್ವಿ. ಈ ಹಿಂದೆನೇ ಎರಡು ವೀಡಿಯೋ ಹಾಗೆ ಲಿಂಕು. ಕೆಲವರು ತೆಲುಗು ವೀಡಿಯೋ ಹಾಕಿಲ್ಲ ಅಣ್ಣ ಅಂತ ಸುಮಾರು ಜನ ಕೇಳಿದಿರಿ, ಹಾಕಿದ್ದೀನರಪ್ಪ, ಇವತ್ತು ಹಾಕ್ತಾ ಇದ್ದೀನಿ ನೋಡಿರಿ. ಓಕೆ, ಚಂದ ಐತೆ. 50 ಪ್ಲಸ್ಸಲ್ಲಿ ಸಿಗುತ್ತೆ ಹಸು ಇದು ಅಂತ. ಒಂದು ವೇಳೆ ಆಗಲೇ ನಾವು ಫಸ್ಟ್ ಎಂಟ್ರೆನ್ಸಲ್ಲಿ ತೋರಿಸ್ತಾ ಇದ್ವಲ್ಲ, ಇಲ್ಲಿ ನೋಡಿ, ಜವಾರಿ ಪ್ರಿಯರಿಗೆ ಲೆಂತ್ ಬ್ರೀಡ್ ಇರುವಂಥ ಹಸು ಇದು.
ಆರಿ ಸದೇ ಅದು.
ಸಾಧ್ಯ ಐತ್ರ ನೀವು ಎಲ್ಲರೂ ಬೇಡ.
ಏ ಎಲ್ಲರ ಕೈ ಇಡ್ಲಿ ಅವ್ರು, ಒದೆಯಂಗಿಲ್ಲ, ಕಾಲು ಎತ್ತಂಗಿಲ್ಲ, ಆರಿ ಸದಿ.
ಹಾಂ ಹಾಂ ಹಾಂ, ಪರವಾಗಿಲ್ಲ.
6 ಲೀಟ್ರ್ ಹಾಲು ಬರ್ತೈತೆ ನೋಡ್ರಿ.
ಹೌದಾ?
ಹಾಂ ಹಾಂ,
ವಿತ್ ಫ್ಯಾಟ್ ಅಲ್ಲ ಇದು? 6 ಲೀಟ್ರು ಅಂದರೆ ಏನು ಅಡ್ಡಿಲ್ಲ ಬಿಡ್ರಿ. ಸೂಲು ಹಲ್ಲು ಏನಿದೆ?
ಎರಡನೇ ಸುಲ್ಲು.
ಎರಡನೇ ಸೂಲು ಇದು?
ಹಾಂ, ಎರಡನೇ ಸುಲ್ಲು, ಎರಡನೇ ಸುಲ್ಲು.
ಓ ಚಂದ. ಬೆಲೆ ಏನು ಕಟ್ಟಿದ್ದೀರಿ?
ಇದಕ್ಕೆ 52 ಹೇಳ್ತೀವಿ.
52.
ಹ್ಞೂ, ಅಂದರೆ ಹೆಚ್ಚು ಹೆಚ್ಚು ಕಮ್ಮಿ ಕೊಡೋಣ ಬೇಕಾದ್ರೆ.
ಪಕ್ಕದ ಕೊಡೋಣ, ಅದೇ ನಮ್ಮ ಕ್ಯಾಜುವಲಾಗಿ ಕೇಳಿದ್ವಿ.
ಹಾಂ,
ಇದು ಪಕ್ಕದಲ್ಲಿದೆ ಈ ತಾಯಿ ಏನು ಹೇಳ್ತದೆ?
ಈ ತಾಯಿಗೆ ಬರೀ 20,000 ಹೇಳ್ತೀವಿ. ಇದು 3 ಲೀಟ್ರ್ ಹಾಲು ಅವ್ರು ತೊಗೊಂಡು ಹೋಗಿ ತಂದು ವಾಪಸ್ ಬೀಳಿ ಅಂತ ಇದಾಗ ಬರೀ 20,000, 3 ಲೀಟ್ರ್ ಹಾಲು ಬರ್ತೈತಿ.
20,000. ಹಾಂ, 20,000 ಇದು. 3 ಲೀಟ್ರ್ ಹಾಲು ಇತ್ತಂದರೆ ಗಬ್ಬ ಐತಲ್ಲ?
ಹಾಂ, ಗಬ್ಬ ಐತಿ,
ಐತಪ್ಪ. ಜವಾರಿ ಪ್ರಿಯರೇ, ಹಳ್ಳಿಕಾರ್ ಮಿಕ್ಸ್ ಬ್ರೀಡು, ಕೇವಲ 20,000 ಚಿಲ್ಲರೆ ಅಂತ ಹೇಳ್ಬಿಟ್ಟಿದ್ದಾರೆ.
ಬರೀ 20,000. ಹಾಂ,
ಬಾಯಿ ತಪ್ಪು ಹೇಳಿದ್ರೆ ಏನೋ ಗೊತ್ತಿಲ್ಲ. ಆಗಲೇ 30
ಇಲ್ಲ 20,000 ಮಾತು ಹೋಗ್ಬಿಡಿ, 20,000 ಹೇಳಿದ್ರು ವ್ಯಾಪಾರ.
ಆಗಲೇ 30,000ಕ್ಕಿದ್ರು ಅವರು, ಅದು ಮಿಸ್ ಆಗಿ 20 ಅಂತ ಒಂದು ರೆಕಾರ್ಡ್ ಆಗಿಬಿಟ್ಟಿದೆ ವೀಡಿಯೋದಲ್ಲಿ. ನಾನಂತೂ ಡಿಲೀಟ್ ಮಾಡಲ್ಲ, ಇಲ್ಲ ಎಡಿಟ್ ಮಾಡಲ್ಲ, ಡೈರೆಕ್ಟ್ ಹಾಕಿರ್ತೀನಿ. ಆಯ್ತು, ಯಾರಿಗಾದ್ರೂ ಇಷ್ಟ ಇದ್ದರೆ ಜವಾರಿ ಪ್ರಿಯರು ಖಂಡಿತ ವೈರಿ ಖರೀದಿ ಮಾಡಿ. ಎರಡು ಹಸು ಚೆನ್ನಾಗಿದ್ದಾವೆ, ಎರಡು ಒಂದು ರೇಟ್ ಮಾಡ್ಕೊಂಡು ಒಯ್ದ್ರೆ ಅಡ್ಡಿ ಇಲ್ಲ.
ಇದ್ರಿಗೆ ಬಂದ್ರೆ ಎರಡನೇದು ಇದು ನಾಲ್ಕಲ್ಲಿ ಐತದೇನು?
ಮೊದಲನೇದ ಇದು? ಮೊದಲನೇ ಸೂಲ ಇದು? ಎರಡನೇದು. ನಿಮಗೆ ಮೇವು ಕಡಿಮೆ, ಹಾಲಿನ ಇಳುವರಿ ಫ್ಯಾಟ್ ಸಖತ್ತಾಗಿ ಸಿಗುತ್ತೆ ಇದು, ಖಂಡಿತ ಸಿಗುತ್ತೆ ಇದು.
ನಾಲ್ಕಲ್ಲಿದೇನು?
ಹಾಂ ಹಾಂ, ಒಳ್ಳೇದಪ್ಪ. 2 ಜವಾರಿ, ಒಂದು 7-8 HF,
ಇದ್ದೂರು ಬೆಳಗ್ಗೆ ಯಾರು ಕೊಟ್ಟಿವಿ ಇನ್ನು ಬೆಳಗ್ಗೆ ಬಂದಿರೋದು.
6 ಕೊಟ್ಬಿಟ್ರಿ ನೀವು. ನಾವು ಲೇಟ್ ಆಗಿದ್ದೀವಿ, ಕ್ಷಮೆ ಇರಲಿ.
ಹಾಂ, ಬೆಳಗ್ಗೆ 8 ಗಂಟೆಗೆ ಕೊಟ್ಟು, 8 ಗಂಟೆಗೆ ಕೊಟ್ಟಿದ್ದು.
ಹಾಕಪ್ಪ ಮೇವು, ಹಾಕಪ್ಪ ಮೇವು ತಿನ್ನಲಿ. ಕಾಚಿಗಡ್ಡಿ ಮೇವು ದೀಪಾವಳಿ ಟೈಮಲ್ಲಿ ನೀವೇ ಹೆಚ್ಚು ಕೊಯ್ಕೊಂಬಂದ್ರಲ್ಲ, ತಿಂತತ ಇದು?
ಏನು ಮಾಡ್ತೀರಿ ಮತ್ತೆ? ಏ ಏನಾರ ಹಾಕ್ರಿ ನೀವು, ಎಲ್ಲ ತಿಂತೈತಿ.
ಹರಪನಹಳ್ಳಿ ವಿಜಯನಗರ ಜಿಲ್ಲೆ ಈ ಕಡೆ ಮೇವು ಹಸಿ ಮೇವಿಗಿಂತ ಹಾಂ ಅಲ್ಲ,
ಎಲ್ಲದು ಹೋಗೈತಿ ಮೇವು, ಎಲ್ಲ ಎಲ್ಲ ತಿಂತಾವೆ. ಒಣೆ ದಂಟಾಗ್ರಿ ನೀವೆಲ್ಲ ತಿಂತಾವ.
ಹಾಂ ಅದು ಬೇಕು, ಇಂಪಾರ್ಟೆಂಟ್ ಅದು ಬೇಕು ಬಾಸ್.
ದಂಡ ತಂದಾಕ್ರಿ.
ಮೇವು ಚೆನ್ನಾಗಿ ತಿಂತಂದರೆ ನಾಲ್ಕು ನಮಗೊಂದು ಭರವಸೆ ಅವೆಲ್ಲ. ಸ್ನೇಹಿತರೆ, ಇದು ಹಸುವಿನ ಒಂದು ಮಾಹಿತಿ. ನಿಮಗೆ ನಂಬರ್ ಬೇಕು, ರಫಿ ನಂಬರ್ ಹೇಳಿ, ರಫಿ ನಂಬರ್ ಹೇಳಿ ಬನ್ನಿ, ನಂಬರ್ ಹೇಳಿ ಹಂಗೆ ಇಲ್ಲೇ ನಿಂತ್ಕೊಂಡು ಹೇಳಿಬಿಡಿ ಒಂದು ಸತಿ, ಹಂಗನ್ನಿ ಒಂದು ಸತಿ ನೆನಪು ಮಾಡಿ.
7676 87 21 01.
7676 87 21 01. Okay, thank you. ಇದು ಅವ್ರ ನಂಬರು, ದೂರವಾಣಿ ಸಂಖ್ಯೆ ಅವ್ರು ಕೊಟ್ಟಿದ್ದೀವಿ.
6 ಆಕಳ ತೊಗೊಂಡ್ರೆ ಒಂದು ಆಕಳ ಫ್ರೀ ನೋಡ್ರಿ.
ಏನೋ 6 ಆಕಳ ತಗೊಂಡ್ರೆ ಅಜ್ಜ ಅಜ್ಜ, ಏನು ಆಫರ್ ಮೇಲೆ ಆಫರ್ ಬರ್ತಾಯಿದೆಯಪ್ಪ.
6 ಆಕಳ ತೊಗೊಂಡ್ರೆ ಒಂದು ಆಕಳ ಫ್ರೀ ಆಫರ್ ಇದೆ
ಯಾವ ಯಾವ 20,000ದಂದೆಲ್ಲ ಇದಾ?
ಅವ್ರಿಗೆ ಹಾಲಿಗೆ.
ಓಕೆ ಓಕೆ, ನೋಡಿರಿ ಬಾಸ್, 6 ಆಕಳ ನೀವು ತಗೊಳ್ರಿ, ನಿಮಗೆ ಒಂದು ಆಕಳು ಫ್ರೀ. ಯಾವ್ದು ಗೊತ್ತಾ? ಜವಾರಿ ಆಕಳು ಫ್ರೀ. 6 ಆಕಳು HF ತೊಗೊಂಡ್ರೆ ಒಂದು ಜವಾರಿ ಆಕಳು ಫ್ರೀ ಅಂತ ಹೇಳಿದ್ದಾರೆ. ದೀಪಾವಳಿ ಆಫರು. ಮೇಲಿಂದ ಮೇಲೆ ಒಳ್ಳೆ ಒಳ್ಳೆ ಆಫರು ಬರ್ತಾ ಇದ್ದಾವೆ. ಆಗಲಿ, ಒಳ್ಳೇದಾಗಲಿ, ತೊಗೊಳ್ಳೋರಿಗೂ ಒಳ್ಳೇದಾಗಬೇಕು, ಕೊಡೋರಿಗೂ ಒಳ್ಳೇದಾಗಬೇಕು ನಮ್ಮದು. ಬಂಧುಗಳೇ, ಗುಡ್ಡದಲ್ಲಿ ಯಾವುದೇ ರಫ್ ಹುಲ್ಲು ತಂದರೂ ಕುಯ್ಕೊಂಬಂದು ಹಾಕೊಂಡ್ರು ಮೇಯ್ತತೆ ಅನ್ನೋದಕ್ಕೆ ಕೇಳಿದೆ ಉದಾಹರಣೆಗೆ.
ಹಟ್ಟಿ ಲೆಕ್ಕವನ್ನು ಇಡ್ತಿರಲ್ಲ ಕಚ್ಚಿ ಕಡ್ಡಿ, ಅದು HF ಹಸುಗಳಂತ ಆಲ್ಮೋಸ್ಟ್ ತಿಂತವೆ. ಆದರೆ ಈ ಥರ ಹೊರಗಿನ ಬ್ರೀಡು ತಿನ್ನೋದು ಕಷ್ಟ ಅಂತಾರೆ, ಬಟ್ ತಿಂತಾ ಇದೆ, ತಿನ್ನಲಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ಮಾತ್ರ ಹಸು ಬಂದು ನೇರವಾಗಿ ಪರಿಶೀಲನೆ ಮಾಡ್ಕೊಂಡು ಖರೀದಿಸುವಂಥದ್ದಾಗಬೇಕು. ಫೋನಲ್ಲೇ ಎಲ್ಲ ಮುಗಿಸ್ಕೋಬೇಡಿ, ಬರ್ರಿ ಡೈರೆಕ್ಟಾಗಿ ಬನ್ನಿ. ನೀವು ನೇರವಾಗಿ ಬಂದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ ಒಂದು, ಯಾಕಂದರೆ ಯಾವ ಥರ ಹಸು ಅಂದರೆ ಹೇಗೆ ಏನು ಹಿಂಗೆ ಎಲ್ಲ ಆಲೋಚನೆ ಮಾಡ್ಕೊಂಡು ಖರೀದಿಸ್ಬೋದು. ಫೋನಲ್ಲಿ ಹರ್ಷದಣ್ಣ ಹಾಕಿದ್ದಾನೆ, ಇನ್ನೊಬ್ಬರು ವೀಡಿಯೋ ಹಾಕಿದ್ದಾರೆ ಅನ್ನೋದಕ್ಕಿಂತ ದಯವಿಟ್ಟು ರಿಕ್ವೆಸ್ಟು, ನಿಮಗೆ ಒಳ್ಳೇದಾಗಬೇಕಲ್ವ, ಹಾಗಾಗಿ ನೇರವಾಗಿ ಬರಬೇಕು ಅಂತ ಹೇಳ್ತೀನಿ ಅಷ್ಟೇ. ನಾನು ನೇರವಾಗಿ ಬಂದು ಒಳ್ಳೆ ಸೋಲು ಹಲ್ಲಿನಲ್ಲಿರ್ತಕ್ಕಂಥ ಬೀಡ ಖರೀದಿ ಮಾಡಿರಿ. ಹಾಂ, ಓಕೆ.
ತಡಿ, ನಿಲ್ಲಿಸಲ್ಲ, ಎಲ್ಲೇ ತಿರ್ಸ್ಕೊಂಬರ್ಲಿ.
ರಫೀಕ್ ಭಾಯ್, ಜರ್ಸಿ ಗಬ್ಬೈತಾ?
ಹ್ಞೂ ರೀ, ಗಬ್ಬಿದೆ ಅದು. ಹಾಂ,
ಏನು ಇಳಿದ್ರೆ ಎಷ್ಟನೇದಂತಿದೆ?
ಈಗ ಇದ್ರ ಮೂರನೇದು ಅದು.
ಮೂರನೇ ಇಳಿದ್ರೆ ಅಲ್ವ, ಇನ್ನೇನು ಬಾಯ್ಗುಡ್ದತ್ತೆ.
ಹ್ಞೂ,
ಏನು ರೇಟ್ ಹಚ್ಚಿದಿ?
ಇದಕ್ಕೆ ಬರೀ 26,000.
26,000.
ಹ್ಞೂ,
ಜರ್ಸಿ ಇದೆ, ಒಂದು 2 ಲೀಟ್ರ್ 3 ಲೀಟ್ರ್ ಸಿಗುತ್ತಾ?
ಏ 5, 4, 4.5, 5 ಲೀಟ್ರ್ ಹಿಂಡ್ತೈತ್ರಿ ಅದು.
ಹಾಂ,
5 ಲೀಟ್ರ್ ಹಾಲು ಹೇಳಾರ ಅವರು ರೈತರು.
ಓಕೆ.
ಹಾಂ, 5 ಲೀಟ್ರ್ ಹೇಳಾರ ಹಾಲು.
ಎಷ್ಟಂದ್ರಲ್ಲ ರೇಟು?
26,000.
26,000 ಜರ್ಸಿ. 26,000 ಒಂದು ಸಾರಿ, 26,000 ಎರಡು ಸಾರಿ ಮುಕ್ತಾಯ.
ಮೂರನೇ ಸಾರಿಗೆ ಮುಕ್ತಾಯ ಮಾಡೋದು, ಮತ್ತೆ 2,000 ಕಮ್ಮಿ ಮಾಡೋದು.
ನಾನು ಯಾಕಂದರೆ ಮೂರನೇ ಸತಿ ನಾನು ಹೇಳೋದಿಲ್ಲ, ಯಾರಿಗೆ ಬೇಕು ಅವ್ರು ಮೂರನೇ ಸತಿ ಕೇಳ್ಕೊಂಬಿಡಿ ಅಂದೆ. ಪರವಾಗಿಲ್ಲ, ಕಂಪ್ಲೀಟ್ ಆರ್ಡರ್ ಇದೆ. ಹೋಗಪ್ಪ ಬಂಗಾರ.
ಒಂದು 5 ಲೀಟ್ರ್ ಹಾಲು ಬರ್ತೈತೆ ನೋಡ್ರಿ ಅದು.
ನೋಡು ನೋಡ್ರಪ್ಪ, 25,000 26,000ಕ್ಕೆ ಒಂದು 5 ಲೀಟ್ರ್ ಹಾಲಿಂದು ಜರ್ಸಿನೂ ಕೂಡ ಇದೆ. ಇವತ್ತೆಲ್ಲವೂ ಆದಂಗೆ ಆತು ಕ್ಲಿಯರ್ ಗೊತ್ತಲಾಗಿ.